ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ನಾನೊಂದು ವಿಡಿಯೋ ಮಾಡಿದ್ದೆ, ರೆಡಿಮೇಡ್ ಬ್ಲೌಸು meeshoದಲ್ಲಿ ಬರುತ್ತೆ ಅಂತ ಹೇಳಿ. ಇದು ನನ್ನ ಬ್ಲೌಸ್ ವಿಡಿಯೋ ನೋಡಿ ಇಷ್ಟ ಆಗಿ ನಮ್ಮ ಪರಿಚಯ ಇರೋರು ತರಿಸ್ಕೊಂಡಿದ್ದಾರೆ. ಅವ್ರ ಬ್ಲೌಸ್ ಇದು ಯಾವ ಥರ ಬರುತ್ತೆ ಅಂತ ಹೇಳಿ ನಿಮಗೆ ಇವತ್ತು ಡೀಟೇಲಾಗಿ ತೋರಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ಇದು ಒಂದು ಮಿನಿ ಒಂದು ವಿಡಿಯೋ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಬಟನ್ ಬಟನ್ ಇದು ಬಟನ್ ಬ್ಲೌಸು, ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಪ್ಯೂರ್ ಕಾಟನ್ ಬ್ಲೌಸು. ನನಗೆ ಕಾಟನ್ ಮೆಟೀರಿಯಲ್ ಅಂತ ಹೇಳಿದ ತಕ್ಷಣ ನನಗೆ ತುಂಬ ಖುಷಿ ಆಗ್ಬಿಡ್ತು. ನೋಡಿದ ತಕ್ಷಣ ನನಗೆ ನೋಡಿ, ಒಂದು ಎರಡು ಮೂರು ನೋಡಿ ಸಿಕ್ಸ್ ಬಟನ್ ಕೊಟ್ಟಿದ್ದಾರೆ ಕರೆಕ್ಟಾಗಿ ಬ್ಲೌಸ್ಗೆ. ನಾನು ಬ್ಲ್ಯಾಕ್ ಒಂದು ತರಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಮತ್ತು ತೋಳು ಟೆನ್ ಇಂಚಸ್ ಇದೆ, ಕರೆಕ್ಟಾಗಿ ಟೆನ್ ಇಂಚಸ್ಸು ನೈನ್ ಇಂಚಸ್ಸು ಬರುತ್ತೆ. ಆದರೆ ನಿಮಗೆ ಅದು ಲಾಂಗ್ ತೋಳೆ, ಅದು ಕಡಿಮೆ ಇಲ್ಲ, ತುಂಬ ನಮಗೆ ಕಂಫರ್ಟ್ ಆಗಿದೆ ನೋಡಿ. ಇನ್ನೊಂದೇನು ಇದರಲ್ಲಿ ಮೇಯ್ನ್ ಅಂದರೆ ಡೀಪ್ ಜಾಸ್ತಿ ಇಲ್ಲ, ಕಡಿಮೆ ಡೀಪ್ ಇದೆ. ಮುಂದೆನೂ ಅಷ್ಟೇ ಡೀಪು ಒಂದು ಸಿಕ್ಸ್ ಆ್ಯಂಡ್ ಆರ್ ಸೆವೆನ್ ಅಂತ ಅನ್ಕೋಬೋದು ನಾವು. ನೋಡಿ ತುಂಬ ಚೆನ್ನಾಗಿದೆ ಕಾಟನ್ನು. ಬಟನ್ ಅಂತೂ ಎಷ್ಟು ಒಳ್ಳೆ ಕ್ವಾಲಿಟಿ ಬಟನ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಬ್ಲೌಸು. ಇದು ಬ್ಲ್ಯಾಕ್ ಕಲರು. ಇದು ನಮ್ಮ ಒಂದು ಪರಿಚಯದವರು ತರಿಸ್ಕೊಂಡಿದ್ದಾರೆ ನನ್ನ ವಿಡಿಯೋ ನೋಡಿ. ಅವರು ಸಹ meeshoದಲ್ಲಿ ನನಗೆ ಗೊತ್ತಾಗಲ್ಲ, ನೀವು ತರಿಸ್ಕೊಡಿ ಅಂತ ಹೇಳಿ ತರಿಸ್ಕೊಂಡಿದ್ದಾರೆ. ಅವ್ರದ್ದು ಬ್ಲೌಸು, ಅವರು ಬ್ಲ್ಯಾಕ್ ಕಲರು, ನಂದು ಬ್ಲ್ಯಾಕ್ ಕಲರ್. ಈಗ ನಾನು ಮೊನ್ನೆ ಸ್ಯಾರಿಯಲ್ಲಿ ಉಟ್ಕೊಂಡಿದ್ನಲ್ವ, ನಿಮಗೆ ತೋರಿಸೋಣ ಅಂತ. ಅವತ್ತೇ ತೋರಿಸ್ಬೋದಿತ್ತು ನಾನು ನಿಮಗೆ. ನಾನು ಉಟ್ಟು ತೋರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಆ ಒಂದು ಬ್ಲೌಸನ್ನು ವೇರ್ ಮಾಡಿ ಸ್ಯಾರಿ ಜೊತೆ ತೋರಿಸಿದ್ದು. ಈ ಥರ ಪ್ಲೈನ್ ಬ್ಲೌಸನ್ನು ತಗೊಂಡ್ರೆ ನಾವು ಎಲ್ಲ ಸ್ಯಾರಿಗಳಿಗೂ ಮ್ಯಾಚಿಂಗ್ ಮಾಡ್ಕೋಬೋದು ಅಂತ ಹೇಳಿ. ಇದು ಮಾಮೂಲಿ ನೀವು ನೋಡೇ ಇರ್ತೀರಿ, ಸ್ಯಾರಿ ಜೊತೆ ನಂದು ಶಾರ್ಟ್ ವಿಡಿಯೋದಲ್ಲೂ ಹಾಕಿದ್ದೀನಿ, ಮತ್ತು ನಾನು ಲಾಂಗ್ ವಿಡಿಯೋದಲ್ಲೂ ಇದೆ ವಿಡಿಯೋ ಮಾಡಿದ್ದೀನಿ. ಇದು ಮಾಮೂಲಿ red blouse. Next pink blouse ನೋಡಿ, ಇದು ಪಿಂಕ್ ಬ್ಲೌಸ್. ನಾನು ನನ್ನ ಹತ್ರ ಪಿಂಕ್ ಇರಲಿಲ್ಲ, ಹಂಗಾಗಿ ಪಿಂಕ್ ತರಿಸ್ಕೊಂಡೆ ನಾನು. ನಾನು ಹೊಲ್ದಿದ್ದೀನಿ ಪಿಂಕು, ಹೊಲ್ ಹೊಲ್ದು ನಾನು ಬೋಟ್ ನೆಕ್ ಇಟ್ಟು ಮೊನ್ನೆ ಹೊಲ್ದಿದ್ದೀನಿ, ಅದನ್ನು ಸಹ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಆದರೆ ರೆಡಿಮೇಡಲ್ಲಿ ನನಗೆ ಈ ಥರ ತುಂಬ ಒಂದು ಲೆಂತ್ ಇದೆ ಬೆನ್ನಲ್ಲಿ, ತುಂಬ ಚೆನ್ನಾಗಿ ಉದ್ದ ಇದೆ ಫ್ರೆಂಡ್ಸ್ ಬ್ಲೌಸು. ನೋಡಿ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಇದು ಸಹ ಬಟನ್ ಬ್ಲೌಸ್ ಯಾವುದು ಪೇಯ್ಡ್ ಪ್ರಮೋಷನ್ ಖಂಡಿತ ಅಲ್ಲ. ನಾನು ಯಾವುದು ಪ್ರಮೋಷನ್ ವಿಡಿಯೋ ಇಲ್ಲಿವರೆಗೂ ನಾನು ಯಾರ ಹತ್ರನೂ ಅಮೌಂಟ್ ಇಸ್ಕೊಂಡು ಮಾಡಿಲ್ಲ. ನನಗೆ ಕಾಟನ್, ಪ್ಯೂರ್ ಕಾಟನ್ ಮೆಟೀರಿಯಲ್ ಆಗಿರೋದ್ರಿಂದ ನಾನು ತುಂಬ ಇಷ್ಟಪಡೋ ಒಂದು ಬಟ್ಟೆ ಅಂದರೆ ಕಾಟನ್ ಬಟ್ಟೆ. ನೈಟಿ ಆಗಿರ್ಬೋದು, ಸೀರೆ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು. ನಾನು ತುಂಬ ಕಾಟನ್ ಬಟ್ಟೆ ತೊಗೊಂಬಂದು ನಾನೇ ಹೊಲ್ಕೊತೀನಿ. ಆದರೆ ನಮಗೆ ರೆಡಿಮೇಡೇ ಸಿಕ್ಕ. ಇನ್ನೊಂದು ಸ್ನೇಹಿತರೆ, ಈ ವಿಡಿಯೋ ಮಾಡೋಕ್ಕೆ ಒಂದು ಕಾರಣ ಏನಪ್ಪ ಅಂದರೆ ಟೂ ಹಂಡ್ರೆಡ್ ನೈಂಟಿ ರುಪೀಸ್ ಈ ಬ್ಲೌಸು ಸಿಗುತ್ತೆ. ತಗೊಳ್ಳಿ ನೀವು. ನಮ್ಮ ಸೈಜಿಗೆ ಬಟ್ಟೆ ಎಷ್ಟಾಗುತ್ತೆ? ಕ್ವೀನಿ ಕಾಟನ್ ಕ್ವೀನಿ ಬಟ್ಟೆ ತೊಗೊಂಡ್ರೆ ನೂರ ಎಂಬತ್ತು, ನೂರ ತೊಂಬತ್ತು, ಒಂದೊಂದು ಕಡೆ ಒಂದೊಂದು ರೇಟ್ ಇದೆ. ಬ್ಲೌಸ್ ಹೊಲ್ಸೋಕೆ ಹೋದರೆ ಎಷ್ಟಾಗುತ್ತೆ? ಜಾಸ್ತಿ ಇದೆ ಅಲ್ವಾ? ಅದ್ರ ಬದಲು ನಮಗೆ ಚೆನ್ನಾಗಿ ಒಂದು ಸ್ಟಿಚ್ ಮಾಡಿರೋ ಅಂಥದ್ದು ಡಿಸೈನ್ ಬೆನ್ನಿಂದೆ ಕಾಣುತ್ತೆ ನೋಡ್ರಿ. ಈ ಥರ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಬ್ಲೌಸು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸ್. ಹಾಗಾಗಿ ನಾನು ನಿಮಗೆ ಈ ವಿಡಿಯೋ ಮಾಡಿದೆ. ನಾನು ನಿಮಗೆ ತೋರಿಸಿರ್ಲಿಲ್ಲ ಅಲ್ವಾ, ಬರೀ ಬ್ಲೌಸ್ ಅಷ್ಟೇ ತೋರಿಸಿದೆ ಸ್ಯಾರಿ ಮೇಲೆ. ಈಗ ನಾವು ಒಂದು ಗೊಂಬೆಗೆ ಹಾಕಿ ತೋರಿಸ್ಬೋದು. ಗೊಂಬೆಗೆ ಹಾಕಿ ತೋರಿಸಿದ್ರೆ ಏನನ್ಸುತ್ತೆ ಅಂದರೆ ಅದಷ್ಟು ನಮಗೆ ಗೊತ್ತಾಗೋದಿಲ್ಲ, ಅದರಲ್ಲಿ ಯಾವ ಥರ ಹೊಲ್ದಿದ್ದಾರೆ ಅಂತ ನಮಗೆ ಗೊತ್ತಾಗಲ್ಲ. ನಾವೇ ತಗೊಂಡು ನಮ್ಮ ಸೈಜಿಗೆ ನಾವು ತಗೊಂಡು ನಾವು ಉಟ್ಕೊಂಡು ನಿಮಗೆ ತೋರಿಸಿದಾಗ ನಿಮಗೂ ಒಂದು ಇಷ್ಟ ಆಗ್ಬೋದು. ಕೆಲವರಿಗೆ ಸಮಯ, ಅವರಿಗೆ ಬಟ್ಟೆ ಹೊಲ್ಕೊಳಕ್ಕೆ ಆಸೆ ಇರುತ್ತೆ, ಪಾಪ ಅವ್ರಿಗೆ ಟೈಮೇ ಇರೋದಿಲ್ಲ. ಕೆಲಸ ಟೀಚರ್ಸ್ ಎಷ್ಟೋ ಜನ ತುಂಬ ಬ್ಯುಸಿ ಇರ್ತೀರಿ, ತುಂಬ ಕಷ್ಟ ಅವರು ಅವ್ರದ್ದು ಟೈಮಿಂಗ್ಸ್ ಎಲ್ಲ ಮ್ಯಾನೇಜ್ ಮಾಡಿಕೊಂಡು, ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಅವರಿಗೆಲ್ಲ ಬಾಕ್ಸಿಗೆ ಹಾಕ್ಕೊಂಡು ಊಟಕ್ಕೆ ಕೊಟ್ಟು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಅವ್ರಿಗೆ ತೊಗೊಳಕ್ಕೂ ಸಹ ಟೈಮ್ ಆಗಿರಲ್ಲ. ತಗೊಂಡು ಬಟ್ಟೆ ಅಂಗಡಿಗೆ ಹೋಗಿ ತಗೊಂಡು ಸ್ಟಿಚ್ ಮಾಡ್ಸೋಕ್ಕೂ ಸುಮಾರು ಜನಕ್ಕೆ ಟೈಮ್ ಆಗಿರಲ್ಲ. ಅದಕ್ಕೋಸ್ಕರ ನಾನು ಈ ಥರ ಪ್ಯೂರ್ ಕಾಟನ್ ಮೆಟೀರಿಯಲ್ ಆಗಿರೋದ್ರಿಂದ ನೀವು meeshoದಲ್ಲಿ ಪ್ಯೂರ್ ಕಾಟನ್ ಸ್ಟ್ರೆಚಬಲ್ ಬ್ಲೌಸ್ ಅಂತಂದೇಳಿ ನೀವು ಸರ್ಚ್ ಮಾಡಿದ್ರೆ ಖಂಡಿತ ಈ ಥರ ಬ್ಲೌಸ್ ನಿಮಗೆ ಕಂಡೇ ಕಾಣುತ್ತೆ. ನಾನು ಯಾವುದು ಇಲ್ಲಿ ಲಿಂಕ್ ಯಾವುದು ಕೊಡ್ತಾ ಇಲ್ಲ ನಾನು, ಯಾಕೆ ಅಂದರೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾವುದು ಪೇಯ್ಡ್ ಪ್ರಮೋಷನ್ ನಾನು ಯಾವುದು ಮಾಡಿಲ್ಲ. ನಾನು ಜೆನ್ಯೂನ್ ಪ್ರಾಡಕ್ಟ್ಸು ನಮಗೆ ಯೂಸ್ ಆಗಬೇಕು ದಿನನಿತ್ಯ, ನಮಗೆ ಒಂದು ನಮ್ಮ ಹೆಲ್ತಿಗೆ, ನಮ್ಮ ಆರೋಗ್ಯಕ್ಕೆ ಅದು ಬಟ್ಟೆ ಚೆನ್ನಾಗಿ ಅದು ನಾವು ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ ಆಗಬೇಕು. ಹಾಗಾಗಿ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ ನಿಮಗೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಬ್ಲೌಸು. ನೀವು ಯಾರಾದರೂ ಖಂಡಿತ ನಿಮ್ಗೆ ಇಷ್ಟ ಆದರೆ ತರಿಸ್ಕೊಳ್ಳಿ. ಆ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂತ ನನ್ನ ಭಾವನೆ. ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ. ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು, ಏನಪ್ಪ ಅಂದರೆ ನಿಮಗೆ ನಾವು ಹಾಕೋ ಒಂದು ವಿಡಿಯೋಗಳು ಆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಲ್ ಅಂತಂದೇಳಿ ಆಪ್ಷನ್ ಇರುತ್ತೆ. ಆಲ್ ಅನ್ನೋ ಒಂದು ಹೆಸರಿನ ಮೇಲೆ.
ನೀವು ಪ್ರೆಸ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ನಿಮಗೆ ಅವಶ್ಯಕತೆ ಇಲ್ಲ ಅಂದರೆ ಅವಶ್ಯಕತೆ ಇರೋರ್ಗಾದರೂ ಶೇರ್ ಮಾಡಿ ಸ್ನೇಹಿತರೆ. ನೀವೆಲ್ಲ ನನ್ನ ಒಂದು ಈ ಪುಟ್ಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆಲ್ಲರಿಗೂ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.